ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಯಾರ್ಯಾರೆಲ್ಲ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಆಗಿರ್ಬೋದು, ಜೂನಿಯರ್ ಸ್ಟೇಷನ್ ಪರಿಚಾರಕ ಆಗಿರ್ಬೋದು, JE ಹುದ್ದೆಗಳಾಗಿರ್ಬೋದು, ಒಟ್ಟು ನಮ್ಮ ಕರ್ನಾಟಕದಲ್ಲಿ 35,000 ಹುದ್ದೆಗಳಿಗೆ ನೇಮಕಾತಿ ಆಗ್ತದೆ ರೀ. KPTCL ನೇಮಕಾತಿ ಇದು ಬೃಹತ್ ನೇಮಕಾತಿ ಅಂತಲೇ ಹೇಳ್ಬೋದು. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು WhatsApp ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಹಾಗಿದ್ರೆ 35,000 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಯಾವಾಗ ಆಗ್ತದ, ವಿದ್ಯಾರ್ಹತೆ ಏನು? ಸ್ನೇಹಿತರೆ, ನೀವು SSLC pass ಆಗಿದ್ದ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮೊದಲಿಗೆ ಸ್ನೇಹಿತರೆ, ಎಷ್ಟೆಲ್ಲ ಏನೇನೆಲ್ಲ ಹುದ್ದೆಗಳು ಖಾಲಿದಾವ ಅಂತ ಮೊದಲಿಗೆ ನೋಡಿದರೆ ಸ್ನೇಹಿತರೆ, ನಮ್ಮ ರಾಜ್ಯದ CM ಆದ ಸಿದ್ದರಾಮಯ್ಯ ಸರ್ ಅವರು KPTCL 35,000 ಹುದ್ದೆಗಳ ಭರ್ತಿಯನ್ನು ಮಾಡುತ್ತೇವೆ ಅಂತೇಳಿ ಇವರು ಮಾಹಿತಿಯನ್ನು ನೀಡಿರ್ತಾರೆ. ಮೊನ್ನೆ ತಾನೇ ನಡೆದ KPTCLದ ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ಇವರು ಈ ರೀತಿಯನ್ನು ನುಡಿದಿರ್ತಾರೆ. ಹೌದು ಸ್ನೇಹಿತರೆ, ಈಗ ಬರೋಬ್ಬರಿ ಒಂದಲ್ಲ ಎರಡಲ್ಲ 35,000 ಹುದ್ದೆ ನೇಮಕಾತಿ ಆಗ್ತವ. ಹಾಗಿದ್ರೆ ಕೇವಲ ಇದು ಏನು ಜೂನಿಯರ್ ಪವರ್ ಮ್ಯಾನ್ ಇರ್ತಾವ, ಅದೇ ರೀತಿ ಸ್ಟೇಷನ್ ಪರಿಚಾರಕ ಅಷ್ಟೇ ಇರ್ತಾವ ಅಲ್ಲ ಸ್ನೇಹಿತರೆ, ಪ್ರತಿಯೊಂದು ಈ ಇಲಾಖೆಯಲ್ಲಿ ಏನದಾವಲ್ಲ ಎಲ್ಲ ಹುದ್ದೆಗಳಾಗಿರ್ತಾವ. ಕೇವಲ ಇದು ಜೂನಿಯರ್ ಪವರ್, ಆದರೆ ಇಲ್ಲಿ ಜೂನಿಯರ್ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾರಕ ಹುದ್ದೆಗಳನ್ನ ಹೆಚ್ಚಿಗಿರ್ತಾವೆ ರೀ. ನೆಕ್ಸ್ಟ್ ಇಲ್ಲಿ ಒಂದಿಷ್ಟು PUC ಮೇಲೆ ಇರ್ತಾವೆ, ಒಂದಿಷ್ಟು ITI ಮೇಲೆ ಕರೀತಾರೆ. ಅದೇ ರೀತಿ ಡಿಗ್ರಿ ಮೇಲೆ, ಅದರಲ್ಲೂ ಡಿಗ್ರಿಯಲ್ಲಿ ಇಂಜಿನಿಯರಿಂಗ್ ಮೇಲೆ ಒಂದಿಷ್ಟು ಹುದ್ದೆಗಳು ಇರ್ತಾವೆ. ಅವನ ಹುದ್ದೆಗಳಿಗೆ ಅನುಗುಣವಾಗಿ ವಿದ್ಯಾರ್ಹತೆ ಕೂಡ ಇರ್ತದ. ಇಲ್ಲಿ ಕಡಿಮೆ ಅಂದ್ರೆ ಲೋಯೆಸ್ಟ್ ಅಂದರೆ SSLC ಮೇಲೆ ರೀ, ಅಂದರೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾರಕ. ನೆಕ್ಸ್ಟ್ ಇದ್ರ ಜೊತೆಗೆ ಮೀಟರ್ ರೀಡಿಂಗ್ ಕೂಡ ಕರೆಯುವ ಸಾಧ್ಯತೆ ಐತ್ರಿ. ಅದಕ್ಕೆ ನೀವು ಜಸ್ಟ್ ITI ಮುಗಿಸಿದ್ರೆ ಸಾಕಾಗ್ತದ.
ಹೌದು ಸ್ನೇಹಿತರೆ, ಹಾಗಿದ್ರೆ ಇವನ್ನೆಲ್ಲ ಹುದ್ದೆಗಳನ್ನ ಯಾವಾಗ ಕರೀತಾರ? ಇವನು ಬಂದು ಹಂತ ಹಂತವಾಗಿ ತುಂಬಿಕೊಳ್ತೀವಿ ಅಂತೇಳಿ ನಮ್ಮ ಇಂಧನ ಸಚಿವರಾಗಿರ್ಬೋದು, ಇಂಧನ ಸಚಿವರಾದ KJR sir ಆಗಿರ್ಬೋದು, ಅದೇ ರೀತಿ CM Siddaramaiah sir ಅವರ ನೇತೃತ್ವದಲ್ಲಿ ನಡೆದ ವಜ್ರ ಮಹೋತ್ಸವಕ್ಕೆ ಸಂಬಂಧಿಸಿದಂತೆ ಏನು ಮೊನ್ನೆ ಕಾರ್ಯಕ್ರಮ ನಡೆಯುತ್ತೆ ಅದರಲ್ಲಿ ನೀಡಿದ್ದಾರೆ. ಅದೇ ರೀತಿ ಲಾಸ್ಟ್ ಟೈಮು ಏನ ಇವ್ರ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗ DK Shivakumar ಅವ್ರ ಸರ್ ಅವರು ಇದಕ್ಕೆ ಸಂಬಂಧಿಸಿ ಇಂಧನ ಸಚಿವರಾದಾಗ ಬರೋಬ್ಬರಿಯಾಗಿ 24,000 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಮಾಡಿದ್ರಿ. ಇದು ಒಂದೇ ವರ್ಷದಾಗ ಆಗಂಗಿಲ್ಲ ರೀ, ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಅವರು 5 ವರ್ಷ ಪೀರಿಯಡ್ ಒಳಗೆ ಮುಗಿಯೋರೊಳಗೆ ಅವರು 35,000 ಹುದ್ದೆಗಳನ್ನ ತುಂಬಿಕೊಂಡಾರ. ಲಾಸ್ಟ್ ಟೈಮು 24 ಇದ್ದು ಈ ಸರಿ 35,000 ಹುದ್ದೆಗಳನ್ನ ತುಂಬ್ಕೋತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಹಾಗಿದ್ರೆ ಈ ಹುದ್ದೆಗಳಿಗೆ ವಿದ್ಯಾರ್ಥಿ ಅನ್ಬೇಕು. ಸ್ಟೇಷನ್ ಪರಿಚಾರಕ ಮತ್ತು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ SSLC pass ಆದ್ರೆ ಸಾಕ್ರಿ. ಸ್ನೇಹಿತರೆ, ಇದ್ರ ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಈ ಸಾರಿ ಇದಕ್ಕೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಇರ್ತದ. ಲಾಸ್ಟ್ ಟೈಮು ನಿಮ್ಮದು ಕೇವಲ ಫಿಸಿಕಲನ್ನು ನಡೆಸಿ, ಅಂದ್ರೆ 1% ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡ ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗಳಿಗೆ 5 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಫಿಸಿಕಲನ್ನು ನಡೆಸಿದ್ರೆ ಅದಾದ ಮೇಲೆ ಮೆಡಿಕಲನ್ನು ನಡೆಸಿ ಆಯ್ಕೆ ಮಾಡಿಕೊಳ್ತಾರೆ. ಆದರೆ ಈಗ ನೆಕ್ಸ್ಟ್ ಏನು ನೇಮಕಾತಿ ಆಗ್ತದಲ್ಲ, ನೇಮಕಾತಿ ಆಗುವಾಗ ಈ ಸರಿ ಈ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೂ ಕೂಡ ಎಕ್ಸಾಮ್ ಅನ್ನೋದು ಇರ್ತದೆ ರೀ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗಿನ ಥರ ಸ್ಟಡಿ ಮಾಡಿರಿ. ಏನು ಸ್ಟಡಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಸ್ನೇಹಿತರೆ, ನೀವು ಈ ಇಲ್ಲಿವರೆಗೆ ಏನು ಕಲ್ತಿರ್ತಿರಲ್ಲ ಅಂದ್ರೆ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯದ ಇವನ್ನ ಸ್ಟಡಿ ಮಾಡ್ತಾಯಿರ್ರಿ. ಇವು ಒಂದೇ ಹುದ್ದೆಗೆಲ್ಲ, ಎಲ್ಲ ಹುದ್ದೆಗಳಿಗೂ ಇವು ಯೂಸ್ ಆಗ್ತಾವ. ಯಾಕಂದ್ರೆ ಅವ್ರು ಅಫಿಷಿಯಲ್ ಆಗಿ ಇದುವರೆಗೂ ಕೂಡ ಯಾವುದೇ ಕಾರಣ ಎಕ್ಸಾಮ್ ನಡೆದಿಲ್ಲ ರೀ. ನೆಕ್ಸ್ಟ್ ಈಗ ಎಕ್ಸಾಮ್ ನಡೆದ್ರೆ ಅವರು ಸಿಲಾಬಸನ್ನು ಬಿಡ್ತಾರೆ. ಆ ಸಿಲಾಬಸ್ ಬಿಟ್ಟಾಗ ಗೊತ್ತಾಗ್ತದೆ ಅಲ್ಲಿ ಸಿಲಾಬಸ್ಸಲ್ಲಿ ಏನೇನು ಐತಿ, ಯಾವ ಟಾಪಿಕ್ ಐತಿ, ಏನು ಓದ್ಬೇಕಂತೇಳಿ. ಆದರೆ 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕ ಓದಂತ ನಿಮಗೆಲ್ಲ ನಾಲೆಜು ಬರ್ತದೆ. ಇದು ಒಂದೇ ನೇಮಕಾತಿ ಇಲ್ಲ, ಎಲ್ಲ ನೇಮಕಾತಿಗೆ ಇದು ಯೂಸ್ ಆಗ್ತದೆ. ಹಾಗಿದ್ರೆ ಈ ನೇಮಕಾತಿ ಯಾವಾಗ ಆಗ್ತದಪ್ಪ ಅಂದ್ರೆ ಇನ್ನೇನು ರೀ, ಆಲ್ಮೋಸ್ಟ್ ಎಲ್ಲ ಈ ವರ್ಷ ಅಂತೂ ನೇಮಕಾತಿ ಆಗಲ್ಲ ರೀ. ಇದು 2026ರಲ್ಲಿ ನೇಮಕಾತಿ ಆಗ್ತದೆ ರೀ. ಯಾಕಂದ್ರೆ ಈಗಿರುವ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಂತಿಮ ಲಿಸ್ಟ್ ಬರ್ಬೇಕ್ರಿ. ಅಂತಿಮ ಲಿಸ್ಟ್ ಬಂದ ಮೇಲೆ ಮತ್ತೊಂದಿಷ್ಟು ಅಭ್ಯರ್ಥಿಗಳು ಬಿಡ್ತಾರೆ, ಅವಾಗ ಸೆಕೆಂಡ್ ಲಿಸ್ಟ್ ಬರಬೇಕು. ಇದೆಲ್ಲ ಮುಗಿಬೇಕಂದ್ರೆ ಈ ಇಯರ್ ಮುಗ್ದ ಹೋಗ್ತದೆ ರೀ. ಈ ಇಯರ್ ಮುಗಿದ ಮೇಲೆ ನೆಕ್ಸ್ಟ್ ಇದು 2025 26ರಲ್ಲಿ ಈ 35,000 ಹುದ್ದೆಗಳಿಗೆ ಸಂಬಂಧಿಸಿದಂತೆ KPTCL ನೇಮಕಾತಿ ಆಗ್ತವ. ಹಾಗಿದ್ರೆ ನೀವು ಈಗಿನ ಥರ ತಯಾರಿ ನಡೆಸಿದ್ರೆ ಈಸಿಯಾಗಿ ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಬೋದು.
ತಿಳಿತಿಲ್ಲ ಸ್ನೇಹಿತರೆ? ಎಲ್ಲ ಕೂಡ ತಿಳಿತಂತ ಅನ್ಕೋತೀನಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ನಿಮಗೆ ಈ ನೋಟ್ಸ್ಗಳು ತುಂಬಾ ಉಪಯುಕ್ತ ಆಗಿರ್ತಾವೆ. ಈ ನೋಟ್ಸ್ಗಳನ್ನ ಓದಿದ್ರೆ ಸಾಕು, ನೀವು ಆರಾಮಾಗಿದ್ರೆ. ಯಾವೆಲ್ಲ ನೋಟ್ಸ್ಗಳದಾವೆ, ಎಷ್ಟು ಅಮೌಂಟ್ ಇದೆ ಅಂತ ನೋಡ್ಕೋದಾದ್ರೆ ಸ್ನೇಹಿತರೆ, ಇವರ ಹತ್ರ ಸುಂದರವಾದ ಕೈಬರದ ನೋಟ್ಸ್ಗಳು ಇರ್ತಾವೆ. ಅದು ಇದರಲ್ಲೂ ಇವರು ಇಂಪಾರ್ಟೆಂಟ್ ಮ್ಯಾಟರ್ನ ಬಣ್ಣ ಬಣ್ಣದ ಪೆನ್ನುಗಳಿಂದ ಬರೆದಿರ್ತದೆ. ಓದಕ್ಕೆ ಹತ್ರ ಇಂಟ್ರೆಸ್ಟ್ ಬರ್ತಾವೆ, ಒಟ್ಟ ಬಿಡಕ್ಕಾಗಲ್ಲ ಸ್ನೇಹಿತರೆ. ಆ ರೀತಿ ಸುಂದರವಾದ ನೋಟ್ಸ್ಗಳು ಇರ್ತಾವೆ. ಯಾವ್ಯಾವ ಇರ್ತಾವಪ್ಪ ನೋಟ್ಸ್ ಅಂತೇಳಿ, ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಪ್ರಾಚೀನ ಇತಿಹಾಸ, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ, ಪ್ರಪಂಚದ ಭೂಗೋಳ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಅದೇ ರೀತಿ PSI ಪರೀಕ್ಷೆಗೆ ಸಂಬಂಧಿಸಿದಂತೆ ಇವೆಲ್ಲ ಕೂಡ ಇರ್ತವೆ. ಅದೇ ರೀತಿ ಇವರಿಗೆ ಇನ್ನೊಂದು ಎಕ್ಸಾಮ್ಗೆ ಸಂಬಂಧಿಸಿ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ ಎರಡು ಎಕ್ಸಾಮ್ ಕೂಡ ಇರ್ತಾವೆ. ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಕೂಡ ಎರಡು ಎಕ್ಸಾಮ್ ಇರ್ತಾವೆ. ಸ್ನೇಹಿತರೆ, ಈ ನೋಟ್ಸ್ಗಳು ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಮೊದಲಿಗೆ ಈ ನೋಟ್ಸ್ಗಳ ಬೆಲೆ ಬಂದು 1000 ರೂಪಾಯಿ ಆಗಿತ್ತು. ಈಗ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಅದೇ ರೀತಿ ರಿಕ್ವೈರ್ಮೆಂಟ್ ಕೂಡ ಸದ್ಯದಲ್ಲಿ ಆಗುವ ಪ್ರಕ್ರಿಯೆ ಇದ್ದ ಕಾರಣಕ್ಕಾಗಿ ಎಲ್ಲರಿಗೂ ಕೂಡ ಈ ನೋಟ್ಸ್ಗಳು ಉಪಯುಕ್ತ ಆಗಲಿ ಅಂತೇಳಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಸ್ನೇಹಿತರೆ, ನೀವೇನಾದರೂ 200 ರೂಪಾಯಿ ಪೇ ಮಾಡಿ ಈ ನೋಟ್ಸನ್ನು ಪಡೆದುಕೊಂಡ್ರೆ ಅದ್ರ ಜೊತೆಗೆ PC 60 set old question paper plus ಅದರದ ಆನ್ಸರ್ ಇರುವ PDF ಕೂಡ ನಿಮಗೆ ಲಭಿಸ್ತಾವೆ. ಇವು ಸ್ನೇಹಿತರೆ, ಈ ನೋಟ್ಸ್ ಬೇಕಾದ್ರೆ ಇಲ್ಲಿ ಕಾಣೋ ನಂಬರ್ನ ನೀವು ಸಂಪರ್ಕಿಸಿ ಈ ನೋಟ್ಸ್ಗಳನ್ನ ಪಡಿಬೋದಾಗಿರ್ತದೆ. ಈ ನೋಟ್ಸ್ಗಳು ಬಂದು ಎಲ್ಲ ನೋಟ್ಸ್ಗಳನ್ನ PDF ಮುಖಾಂತರ ಇವರು ನಿಮಗೆ ಕಳಿಸ್ಕೊಡ್ತಾರೆ.
ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪ್ರತಿನಿತ್ಯದ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು WhatsApp ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಯಾರು ಇನ್ನೂ ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಬೇಗ ಹೋಗಿ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.